ಅಮ್ಮ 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 ಅಮ್ಮ.
ಹುಟ್ಟು ತರಲೆ ಆಗೋಗಿದೀಯ ನೀನು.
ಇಲ್ಲಮ್ಮ, ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಟಿದೆ, ಊಟ ಮಾಡೋಣ ಅಮ್ಮ.
ಅಮ್ಮ, ಇವತ್ತೇ ನೀನ್ ನಿಜ ಹೇಳಿದ್ದು. ಯಾವಾಗ್ಲೂ ನಮ್ಮನ್ ಮಾತ್ರ ಅಂತಿದ್ದೆ, ನಿಮ್ ಮಗ ತರ್ಲೆ ಅಂತ ಈಗಾದ್ರೂ ಗೊತ್ತಾಯ್ತಾ?
ನೀನೊಬ್ಳು ಕಮ್ಮಿ ಇದ್ದ?
ಸರಿ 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 ಸರಿ, ಈಗ ಫಸ್ಟು ನಿಮ್ಮ ಮಾವನ ಊಟ, ಆಮೇಲೆ ನಿನಗೆ ಊಟ.
ಅಮ್ಮ, ಇದು ಮೋಸ ಅಮ್ಮ.
ಏ ಇಲ್ಲ ಇಲ್ಲ
ಇಲ್ಲ ನೀನು,
ಯಾವಾಗ ನೋಡು ಮಾವ ಫಸ್ಟು, ಮಾವ ಫಸ್ಟು.
ಏಯ್ ಫಸ್ಟು ನನ್ನ ತಮ್ಮ.
ಅಮ್ಮ ಅಮ್ಮ, ಮೊದ್ಲು ನಾನ್ ಮಾಡಿರೋ ಮಾವನ್ ಸ್ಪೆಷಲ್ ಅದು.
ಇದೊಂದು ಗುಮ್ಮ ಇದು, ನಡಿಯೇ ತಟ್ಟೆ ಹಾಕು.
ಶಾರದಾ, ಮಕ್ಳೆಲ್ಲ ಹಸ್ಕೊಂಡವೆ, ಅವ್ರಿಗೆಲ್ಲ ಕೈ ತೂತ್ ಕೊಡೆ.
ಹಾ ಹೌದದು ಹೌದು ರೀ, ಎಲ್ಲಕ್ಕಿಂತ ಎಳೆ ಮಗು ನೀವೇ.
ಹ್ಞೂ ಕಣೆ, ನಿನ್ನ ಯೌವನದ ಮುಂದೆ ನಾನು ಎಳೆ ಮಗುನೇ ಕಣೆ.
ಅಮ್ಮ ಅಮ್ಮ ಅಮ್ಮ,
ಏನು ಅಣ್ಣ ಅಮ್ಮ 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 ಅಂತ ಕೂಗ್ತಿರ್ತೀಯಾ? ಏನಾಯ್ತು?
ನಂಗೊಂದು ಆಸೆ ಆಗ್ತಿದೆ ಕಣೆ.
ಏನೋ ಒಂದೇ ಆಸೆನಾ ನಿನ್ಗೆ ಯಾವಾಗ್ಲೂ? ಹೇಳು.
ಅಮ್ಮನ್ ಕೈ ತುತ್ತಂದು ಎಷ್ಟ್ ದಿನ ಆಯ್ತು ಶ್ರುತಿ. ಇವತ್ತೆಲ್ಲರೂ ಸೇರಿ ಅಮ್ಮನ್ ಕೈ ತುತ್ತೀನಿ ನಾನ.
ಅದನ್ನ ಹೇಳೋದೇ ಬೇಡ, ತಮ್ಮ ಬಂದಿರೋ ಖುಷಿಲಿ ಅಮ್ಮನೇ ಕೈ ತುತ್ಕೊಡ್ತಾಳೆ, ನೋಡ್ತಾ ಇರು.
ಅಮ್ಮ, ಇವಾಗ ನೀನ್ ಏನ್ ಮಾಡ್ತೀಯ ಅಂದ್ರೆ,
ಒಂದೇ
ಏನ್ ಮಾಡ್ಲಿ?
ನಿಮ್ಮ ಮಧ್ಯದಲ್ಲಿ ಕುತ್ಕೊಂಡು ನಮ್ನೆಲ್ಲ ಚಿಕ್ಕ ಮಕ್ಳು ತರ ಕೈ ತುತ್ತು ಕೊಡ್ತೀಯಂತೆ.
ಹಾ ಬಂದ್ಬಿಡಿ, ನಿಮ್ಗೆ ಯಾರಿಗೂ ಇಲ್ಲ, ನನ್ನ ತಮ್ಮಂಗ್ ಮಾತ್ರ.
ನಾನು ಹೇಳಿಲ್ವಾ ಅಮ್ಮ ಯಾವಾಗ್ಲೂ ತಮ್ಮನ್ ಪರನೇ ಅಂತ.
ಮಾ, ತಮ್ಮನ್ ಜೊತೆ ನಮ್ಗೊಂದೆರಡು ತುತ್ತು ಕೊಡಮ್ಮ.
ನನ್ನ ಬಂಗಾರ ಬರ್ರಿ.
ಶಾರದಾ, ಬರೀ ಮಾತೇ ಆಯ್ತು,
ಅಪ್ಪ ನೀನ್ ಬರಲ್ವಾ?
ನೀವು ತಿನ್ನಿಯಪ್ಪ.
ಏಯ್ ನಿಮ್ಮ ಅಪ್ಪ ಬೇರೆ, ಕೂತ್ಕೊಡೆ.
ಅಪ್ಪ ಬಾ ಅಪ್ಪ.
ಏನ್ರಿ ನೀವು ಎಳೆ ಮಗು ತರನಾ?
ನಾನು ಎಳೆ ಮಗುಲೇನೆ
ಅಲ್ಲ ರೀ, ಮಕ್ಳೇನೋ ಕೈ ತುತ್ಕಿರ್ತಾರೆ, ನಿಮಗೂ ಬೇಕಾ?
ಅಲ್ಲ ಕಣೆ, ಮಕ್ಕಳು ವಯಸ್ಸಲ್ಲಿ ನಾವು ಮಕ್ಕಳಾಗಿದ್ರೆ ಕಣೆ ಚಂದ.
ಆಹಾ ಅಪ್ಪ ಅಪ್ಪ, ನನ್ನ ಬಂಗಾರದಂತ ಅಪ್ಪ ನೀನು, ಕೊಡಮ್ಮ.
ಮುಂದೆ ಬಾ.
ಅಮ್ಮ, ಹೊಟ್ಟೆ ತುಂಬಾ ಹಸ್ವಮ್ಮ, ಬೇಗ ಕಲ್ಸಮ್ಮ.
ಹೌದಪ್ಪ, ನಿನಗಂತೂ ಹಸಿತಾ ಇರುತ್ತೆ.
ಇರೋ ಸತೀಶ ಕೊಡೋ ತನಕ ಯಾಕೋ ಇಷ್ಟು ಆತರ ಪಡ್ತೀಯಾ?
ಅದಕ್ಕೆ ತಿಂದು ತಿಂದು ಊದ್ಕೊಂಡ್ಬಿಡಿ ನಾನು.
ನೋಡ್ದೇನಾ, ಫಸ್ಟ್ ತಮ್ಮನ್ಗೆ ಕಣ ಪ್ರಿಫರೆನ್ಸು.
ಫಸ್ಟ್ ಆದ್ರೂ ಅಕ್ಕನ ಪ್ರೀತಿ ತಮ್ಮನಲ್ವ ನಾನು?
ಕೈ ಒರ್ಸೋ.
ಅಮ್ಮನ ಕೈ ತುತ್ತು ಪಂಚಾಮೃತ ಕಣೆ.
ಅಮ್ಮ ರಾಣಿ ಕೊಡಮ್ಮ,
ಎಲ್ಲಿ ಕೊಡಲಿ, ಕೊಡ ಇಲ್ಲಿ ಮಕ್ಕಳಿಗೆ.
ತಿನ್ನು ರಾಣಿ ನೀನು.
ಅಮ್ಮ
ನಾನೇ ಮಾಡಿರೋದು ಅಡ್ಗೆ ಮಾವ, ಚೆನ್ನಾಗಿದ್ಯಾ?
ಸೂಪರ್ ಸುದ್ದಿ ಅನ್ಕಂಡೆ.
ಅಮ್ಮ
ಹಾಲಿನ ಸುದೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮನಸ್ಸು.
ಹಾಲಿನ ಸುಧೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮಾತು. ಪೂರ್ವದ ಫಲವು ಪಡೆದಿಹ ವರವು, ಸೇವೆಯ ಭಾಗ್ಯ ನಮದಾಯ್ತು. ಅಮ್ಮ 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 ನಮ್ಮಮ್ಮ, ಅಮ್ಮ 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 ನಮ್ಮಮ್ಮ.
ಅಮ್ಮ, ಈ ತಾಯಿ ಕೊಡೋ ಕೈ ತುತ್ತಲ್ಲಿ ಮುನ್ನೂರ್ ಮೂವತ್ತು ಕೋಟಿ ದೇವ್ರುಗಳು ನೆಲೆಸಿರ್ತಾರಂತಮ್ಮ.
ಮುಂದೆ
ಈ ಮೃಷ್ಟಾನ್ನ ನಮ್ಮ ಹೊಟ್ಟೆ ಸೇರಿದ್ರೆ ಅದಕ್ಕಿಂತ ಪರಮಾನ್ನ ಇನ್ಯಾವುದೂ ಇಲ್ಲಮ್ಮ.
ಅದಕ್ಕೆ ಕಣೋ, ಆ ಭಗವಂತ ಎಲ್ಲಾ ಕಡೆ ದೇವ್ರು ಇರಕ್ಕಾಗಲ್ಲ ಅಂತಾನೆ ತಾಯಿನ ಸೃಷ್ಟಿ ಮಾಡಿರೋದು.
ಅಕ್ಕ, ಈ ತರ ಊಟ ಮಾಡಿ ಸುಮಾರು ದಿನನೇ ಆಗಿತ್ತು.
ನೀನು ಅಣ್ಣನ ಜಾಸ್ತಿ ಓದಿಸ್ಲಿಲ್ಲ, ಒಳ್ಳೆ ಕೆಲಸ ಮಾಡ್ದೆ. ಇಲ್ಲಾಂದ್ರೆ ಇಲ್ಲೇ ಒಂದ್ ಕತೆ ಕಾದಂಬರಿ ಬರ್ಕೊಂಡ್ ಕೂತ್ಕೊಂಡ್ಬಿಟ್ಟಿರ್ತಿದ್ದ.
ಶಾರದಾ,
ನೋಡಮ್ಮ.
ಅಯ್ಯೋ ರಾಮ,
ಮಕ್ಕಳಿಗೆಲ್ಲ ಊಟ ತಿನ್ಸಾಯ್ತು, ನಡಿ ಮನೆ ಒಳಗಡೆ ಇನ್ನೂ ಕೆಲಸ ಇದೆ. ಈ ಸಂತೋಷ ಹೀಗೆ ಮುಂದುವರಿಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಯಾಕೆ ಯಾಕೆ
ಮಾವ ಮಾವ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು ಮಾವ.
ಅದೇನಂತ ಹೇಳು ಸಂತೋಷ್.
ಮಾವ, ನಾನು ಮದುವೆ ಬೇಕು ಅಂತ ಇದ್ದೀನಿ ಮಾವ.
ನೋಡ್ರಿ, ನಾವು ಒಂದ್ ಮದ್ವೆ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಈ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ಅಮ್ಮ, ನಮ್ಮ ಮಾವಂಗೂ ಕೂಡ ನಮ್ ಶ್ರುತಿನ ಮರೆಯೋಕ್ ಆಗ್ತಿಲ್ಲ ಅನ್ನತ್ತೆ. ಅದಕ್ಕೋಸ್ಕರ ಮದ್ವೆ ನೆಪ ಹೇಳ್ಬಿಟ್ಟು ಬೇಗ ಮದ್ವೆ ಆಗ್ಬಿಡೋಣ ಅಂತ ಸ್ಕೆಚ್ ಆಗ್ತಾವನೆ.
ಏ ಅಣ್ಣ, ಬರ್ತಾ ಬರ್ತಾ ಪೋಲಿ ಆಗ್ತಾ ಇದ್ಯಾ ನೀನು?
ನೋಡ್ದೇನೆ ಶಾರದಾ, ನಿನ್ ತಮ್ಮ ಓದಿ ದೊಡ್ಡ ವಿದ್ಯಾವಂತನಾಗಿ ಬಂದು ಈಗ ನಮ್ಮ ಮನೆ ಬೆಳಗುವ ಬೆಳಕಾಗಿದ್ದಾನೆ. ಆದ್ರೆ ಅವನು ಮದುವೆ ಮಾಡಿ ಅವನು ಸವಿಗನ್ಸ್ಕು ನೋಡೋಣ ಅಂತ ನಾವಂದ್ರೆ ಅವನೇ ತೀರ್ಮಾನ ಮಾಡ್ಕೊಂಡಿದ್ದಾನಲ್ಲೇ ಮದುವೆನ.
ಮಾವ, ನಾನು ಮದುವೆ ಆಗ್ಬೇಕು ಅಂತಿರೋದು ಈ ಸುತ್ತಿನಲ್ಲ, ಸಂಗೀತನ್ನ.
ಸಂಗೀತ
ಹೌದು ಮಾವ, ಪಟ್ಟಣದಲ್ಲಿ ಓದ್ಬೇಕಾದ್ರೆ.
ಶ್ರುತಿ ಹೆಸರನ್ನ ಸಂಗೀತ ಅಂತ ಮಾಡ್ಕೊಂಡಿದ್ದೆ.
ನೋಡ್ದೇನೆ ಶಾರದಾ, ನಿನ್ ತಮ್ಮ ನಮಗೂ ತಿಳಿದೆ ನಮ್ ಶ್ರುತಿ ಹೆಸರ ಸಂಗೀತ ಅಂತ ಮಾಡ್ಕೊಂಡಿದ್ದಾನೆ.
ಹೋಗ್ಲಿ ಬಿಡ್ರಿ, ಶ್ರುತಿ ಅಂದ್ರು ಒಂದೇ, ಸಂಗೀತ ಅಂದ್ರು ಒಂದೇ.
ಮಾಮ, ನಾ ಹೇಳ್ತಿರೋ ಸಂಗೀತನೇ ಬೇರೆ.
ಅಂದ್ರೆ?
ಹೌದು ಮಾಮ, ಪಟ್ಟಣದಲ್ಲಿ ಓದ್ಬೇಕಾದ್ರೆ ಒಂದು ಹುಡುಗಿನ ಇಷ್ಟಪಟ್ಟು ಲವ್ ಮಾಡಿದ್ದೀನಿ. ಅವಳನ್ನ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಸಂತೋಷ್, ನೀನ್ ಏನ್ ಹೇಳ್ತಾ ಇದೀಯಪ್ಪ?
ಹೌದು ಮಾಮ, ನಾನು ಒಂದು ಹುಡುಗಿನ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು ಅಂತಿದ್ರಿ. ಅವ್ರ ತಂದೆ ದೊಡ್ಡ ಸಾಹುಕಾರರು. ಅವಳು ಮದುವೆ ಆದ್ರೆ ಅವ್ರ ಆಸ್ತಿ ಎಲ್ಲ ನಂದಾಗುತ್ತೆ ಅಲ್ಲ. ಆಗ ನಿಮ್ಮೆಲ್ಲರೂ ಚೆನ್ನಾಗಿ ನೋಡ್ಕೋಬೋದಲ್ಲ.
ಅಂದ್ರೆ ನಿನ್ನ ಭೋಗದ ಸಂಪತ್ತಿಗೋಸ್ಕರ ನಮ್ಮೆಲ್ಲರ ನೆಮ್ಮದಿಗೆ ಬೆಂಕಿ ಇಟ್ಟು ಆ ಬೋಧೆಲಿ ನೀನು ಸುಖ ಪಡ್ತೇನೋ?
ಅಕ್ಕ,
ಸಂತೋಷ್, ನೀನೇನ ಸಂಗೀತನ ಮದುವೆ ಆದ್ರೆ ನಿನಗೆಂದು ಬಿಡಿ ಹೂವಾಗಿದ್ದ ಈ ನನ್ನ ಮಗಳ ಗತಿ ಏನಪ್ಪ?
ಮಾಮ, ನಾನು ಸಂಗೀತನ ಮದುವೆ ಆದ ತಕ್ಷಣ ನಮ್ಮ ಶ್ರುತಿಗೆ ಪ್ರಪಂಚದಲ್ಲಿ ಬೇರೆ ಗಂಡು ಮಕ್ಳಿಲ್ವೇನೋ? ನಾನೇ ನಾನೇ ಮುಂದೆ ನಿಂತು ಒಳ್ಳೆ ಹುಡುಗ ನೋಡಿ ಅವಳ ಮದುವೆನ ನಾನು ಮಾಡ್ತೀನಿ.
ಮುಚ್ಚ ಬಾಯ್ನ. ಇಲ್ಲಿ ತನಕ ದಿಕ್ಕಿಲ್ದ ನಿನ್ನನ್ನ ಸಾಕಿದ ಕೂಲಿಗೋಸ್ಕರ ನನ್ನ ಮಗಳು ಮದುವೆ ಮಾಡ್ತೀಯ? ಹೇ, ಅವಳ ಅಪ್ಪ ಅಮ್ಮ ಇನ್ನೂ ಸತ್ತಿಲ್ಲ ಕಣೋ, ಜೀವಂತ ಬದುಕಿದ್ದೀನಿ.
ಬೇಡ ಸಂತೋಷ್, ಬೇಡ. ಶ್ರುತಿಯ ಮದುವೆಯಾಗಿ ನನ್ನ ನಾನು ನಿನ್ನ ತಾಯಿ ಕೊಟ್ಟ ಮಾತಿನಂತೆ ಶ್ರುತಿಯ ಮದುವೆಯಾಗಿ ನೀನು ಸಂತೋಷದಿಂದಿರಪ್ಪ.
ಮಾಮ, ಅಪ್ಪ ಹಾಕದ ಆಲಮಾರ ತಗೊಳಕ್ಕಲ್ಲ ಈಗಲ್ಲ, ಈಗ ಕಾಲ ತುಂಬಾನೇ ಬದಲಾಗಿದೆ. ಅಮ್ಮನ ಆಸೆಗೋಸ್ಕರ ಇಷ್ಟ ಇಲ್ಲ ಈ ಶ್ರುತಿನ ಮದುವೆ ಯಾಕೆ ನನ್ಗೂ ಇಷ್ಟ ಇಲ್ಲ.
ಅಪ್ಪ, ಅಮ್ಮ, ಅಜ್ಜಿ ಸಾಯ್ಬೇಕಾದ್ರೆ ನೀವು ಅಜ್ಜಿಗೆ ಮಾತು ಕೊಟ್ಟಿದ್ ಮರ್ತ್ಬಿಟ್ರಿ. ಯಾವತ್ತು ಯಾವುದೇ ಕಾರಣಕ್ಕೂ ಮಾವನ್ ಕೈ ಬಿಡೋದಿಲ್ಲ, ಅವನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳಿದ್ರಿ. ಈಗ ನನ್ಗೋಸ್ಕರ ಆ ಮಾತನ್ನ ನೀವಿಬ್ರು ತಪ್ಪೋದ್ ಬೇಡ. ನೋಡಿ, ಮಾವ ಎಲ್ಲೋ ಇದ್ರು ಸಂತೋಷವಾಗಿರ್ಲಿ ಅಷ್ಟೇ.
ಮಗಳೇ, ಈ ಮಾತು ನೀನ್ ಹೇಳ್ತಾ ಇದ್ದೇನೆ, ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ನನಗ್ ಗೊತ್ತಮ್ಮ, ನನಗ್ ಗೊತ್ತು ಕಣೆ.
ಸಂತೋಷ್, ನಿನ್ ಮದ್ವೆನ ನಾವೇ ನಿಂತು ಮಾಡ್ತೀವಿ.
ಅಪ್ಪ, ಏನಪ್ಪ ಇದು? ಅವ್ರೇನ ಹೇಳಿದ್ರು ಅಂತ ನೀವು ಈ ಮದ್ವೆಗೆ ಒಪ್ಕೋತಾ ಇದ್ದೀರಪ್ಪ?
ಸತೀಶ, ಹಕ್ಕಿ ಮರಿಗೆ ರೆಕ್ಕೆ ಬೆಳೆತ ಮೇಲೆ ಅದು ತಾಯಿ ಹಕ್ಕಿ ಜೊತೆ ಇರೋದಿಲ್ಲ ಕಣೋ, ಇರೋದಿಲ್ಲ.
ಅಪ್ಪ, ನೀಯತ್ತಿಲ್ಲದೆ ಈ ಮನುಷ್ಯನ ಸಾಕೋದಕ್ಕಿಂತ ಬೀದಿನಲ್ಲೋಗ ಯಾವ್ದಾದ್ರು ಒಂದ್ ನಾಯಿ ತಗೊಬಂದ್ ಸಾಕಿದಿದ್ರು ಅದ್ರ ನಿಯತ್ತಿಗೋಸ್ಕರ ನಮ್ಮನೆ ವಸ್ಲನಾದ್ರೂ ಕಾಯ್ಕೊ ಬಿದ್ದಿರ್ತಿದ್ದೇನೋಪ್ಪ.
ಸತೀಶ,
ಅನ್
ಏನ್ ಮಾತು ಅಂತ ಆಡ್ತಾ ಇದೀಯೋ?
ಅನ್ ಅನ್ಲಿ ಬಿಡಿ ಮಾವ, ಅವ್ರೇ ಅಂದ್ರು ನನಗೇನ್ ಬೇಜಾರಿಲ್ಲ ಮಾವ. ಅಂದಂಗೆ ಸಂಗೀತ ತಂದೆಗೆ ಮದುವೆ ಸಿದ್ಧತೆಗಳನ್ನೇನೋ?
ಬೇಡಪ್ಪ, ಅವ್ರ ಮದುವೆ ಸಿದ್ಧತೆಗೆ ನೀ ಏನು ಹೇಳೋದು ಬೇಡ, ಎಲ್ಲ ನಾವೇ ಮಾಡ್ತೀವಿ.
ಆದ್ರೆ ನೀವೇ
ಆದ್ರೆ ಮಾವ ಮದುವೆ ವಿಷಯಕ್ಕೆ ಅವ್ರ ತಂದೆ ಬರಕ್ಕೆ ಹೇಳೇನು?
ನಿಶ್ಚಯ ನಿಶ್ಚಯ ಏನಿದೆಯಪ್ಪ, ನೀವೇ ಒಪ್ಪಿ ತೀರ್ಮಾನ ಮಾಡಿದ್ಮೇಲೆ ಅದ್ರಲ್ಲಿ ನಿಶ್ಚಯ ಏನಿದೆ? ಬರೇಳು.
ಆದ್ರೂ ಮಾವ.
ಆಯ್ತಪ್ಪ, ನಿನ್ನ ಆಸೆನ ನಾನು ಯಾಕೆ ಬೇಡ ಅಲ್ಲಿ, ಅವ್ರನ್ನ ಕರ್ಕೊಂಡ್ ಬಾ.
ಸರಿ ಮಾವ, ನಾಳೆನೇ ಕರ್ಕೊಂಬತ್ತೀನಿ ಅವ್ರನ್ನ.
ಏನ್ರಿ, ನಿಮಗೆ ಸ್ವಲ್ಪ ದುಃಖನೇ ಆಗ್ತಾ ಇಲ್ಲ ಏನ್ರಿ?
ಶಾರದಾ, ದುಃಖವಾದ ಮಾತ್ರಕ್ಕೆ ಕತ್ತು ಕುಯ್ದುಕೊಳ್ಳಲೇನೆ? ಏನ್ ಮಾಡೋದು, ಎಲ್ಲ ನಮ್ಮ ಗ್ರಹಚಾರ.
ಅಪ್ಪ, ನನ್ನನ್ನ ಒಬ್ಬ ಮಗ ಅಂತ ಅನ್ಕೊಳಪ್ಪ. ನಾನು ಯಾವತ್ತೂ ನಿಮ್ಗೊರೆಯಾಗಿರೋದಿಲ್ಲ. ನಾಲ್ಕು ಮನೆ ಮುಸ್ರೆ ತಿಕ್ಕಾದ್ರು ನಾನು ಹೊತ್ತಿನ ಕೊಡು ನಾನು ಉಳಿಸ್ಕೋತೀನಿ ಅಪ್ಪ, ಉಳಿಸ್ಕೋತೀನಿ.
ಶ್ರುತಿ, ನಿನ್ನನ್ನು ಹೆಂಡತಿಯನ್ನಾಗಿ ಮಾಡಿಕೊಳ್ಳುವ ಭಾಗ್ಯ ಅವನಿಗಿಲ್ಲಮ್ಮ.
ಅಪ್ಪ, ಇವನಿಲ್ದೆ ಇದ್ರೆ ಏನಪ್ಪ, ನನ್ ತಂಗಿ ಶ್ರುತಿಗೆ ಗಂಡುಗಳ ದಿಕ್ಕಿಲ್ಲ ಅನ್ಕೊಂಡಿದ್ದೀರಾ? ನೋಡ್ತಾ ಇರಿ ಅಪ್ಪ, ಎಂತ ಒಳ್ಳೆ ಹುಡುಗನ ಕರ್ಕೊಬಂದು ನನ್ನ ತಂಗಿನ ಅರಮನೆ ಪ್ಯಾಲೇಸ್ ಅಲ್ಲಿ ಮದ್ವೆ ಮಾಡ್ತೀನಿ ಅಂತ ನೋಡ್ತಾ ಇರಿ.
ಅಮ್ಮ, ಅಂದು ನಿನಗೆ ಕೊಟ್ಟ ಮಾತು ಇಂದಿಗೆ ಮಣ್ಣಾಯ್ತಮ್ಮ. ನನ್ನ ತವರಿನ ತಮ್ಮನಿಂದಲೇ ನನ್ನ ಬೆನ್ನಿಗೆ ಇಂದು ಚೂರಿ ಬಿತ್ತಮ್ಮ, ಚೂರಿ ಬಿತ್ತು.
ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ.
ನಿಮಗೆ ಕೊಟ್ಟ ಮಾತನ್ನ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಅತ್ತೆ, ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ.
ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಇಂದಲ್ಲ ನಾಳೆ ಸಾಯೋದು ಎಲ್ಲರೂ, ಏನಾದರೀಗ ನಿನ್ನನ್ನು.